ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಡಿ.5ರಂದು ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಹಿನ್ನೆಲೆ ಮಂಡ್ಯದಲ್ಲಿ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಪೂರ್ವಭಾವಿ ಸಭೆ. ಮಂಡ್ಯ ನಗರದ ಕನಕ ಭವನದಲ್ಲಿ ನಡೆದ ಸಭೆ. ಸಿಎಂ ಸಿದ್ದರಾಮಯ್ಯ ಪರ ನಿಂತ ಶೋಷಿತ ಸಮುದಾಯಗಳು. ಸಿದ್ದರಾಮಯ್ಯರ ಕೈ ಬಲಪಡಿಸುವ ನಿಟ್ಟಿನಲ್ಲಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ. ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಲು ಮನವಿ. ಸಭೆಯಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ನಾಗರಾಜು, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಸುರೇಶ್ ಕಂಠಿ, ದೊಡ್ಡಯ್ಯ ಸೇರಿ ವಿವಿಧ ಸಮುದಾಯಗಳ ಮುಖಂಡರು ಭಾಗಿ. ನಮ್ಮ ಪಕ್ಷ ಮತ್ತಷ್ಟು ಸದೃಢವಾಗಬೇಕು. ಸಿಎಂ ವಿರುದ್ಧದ ಕಳಂಕ ತೆಗೆಯುವ ನಿಟ್ಟಿನಲ್ಲಿ ಸಮಾವೇಶ. ಮಂಡ್ಯ ಜಿಲ್ಲೆಯಿಂದ ಸುಮಾರು 50,000 ಜನ ತೆರಳಲು ನಿರ್ಧಾರ. ಸಿಎಂ ಸಿದ್ದರಾಮಯ್ಯ ಪರ ಶೋಷಿತ ವರ್ಗಗಳಿದ್ದಾವೆ. ಸಮಾವೇಶದಲ್ಲಿ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿ ಹಲವರು ಭಾಗಿಯಾಗಲಿದ್ದಾರೆ ಎಂದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ.
ಒಂದು ಹುನ್ನಾರವನ್ನು ಮಾಡಿ ಬಿಜೆಪಿ ಮತ್ತು ಜೆಡಿಎಸ್, ಬಿಜೆಪಿಯವರಾಗಿದ್ದರೆ ಧೈರ್ಯ ಮಾಡ್ತಿರ್ಲಿಲ್ಲ. ಈ ಜೆಡಿಎಸ್ ಅವರು ಸೇರ್ಕಂತಲ್ಲ, ಈ ಕುಮಾರಸ್ವಾಮಿ ಹೋಗಿ ಸೇರ್ಕೊಂಡಲ್ಲ, ಆ ಕುಮಾರಸ್ವಾಮಿದೇ ಹುನ್ನಾರ ಇದು. ಏನಾದರೂ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕು, ಸಿದ್ದರಾಮಯ್ಯ ಕಾಂಗ್ರೆಸ್ಸಲ್ಲಿ ಮುಖ್ಯಮಂತ್ರಿ ಆಗಿರೋ ತನಕ ನಮ್ಮ ಆಟ ಏನು ನಡೆಯಲ್ಲ ಅಂತ ನಾವು ತಿಳ್ಕೊಂಡ್ಬಿಡೋರು. ಆ ಸಿದ್ದರಾಮಯ್ಯನ ಏನಾದರೂ ಮಾಡಿ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಿಂದ ತೆಗೆದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕಡಿಮೆ ಆಗ್ತದೆ ಅಂತ ಒಂದು ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾವುದೇ ಒಂದು ಇದರಲ್ಲಿ ಸಿಕ್ಕಿಸ್ಬೇಕು ಅಂತ, ಒಂದು ಹಗರಣಗಳಲ್ಲಿ ಸಿಕ್ಕಿಸ್ಬೇಕು ಅಂತ ಹುನ್ನಾರ ಹೂಡಿ ಇದಕ್ಕೆ ಕೈ ಹಾಕಿದ್ರು. ಕೈ ಹಾಕಿ ಮುಖಭಂಗ ಆಗ್ತದೆ ಅವ್ರಿಗೆ. ಈಗಾಗಲೇ ಲೋಕಾಯುಕ್ತ ವರದಿ ಕೂಡ ನಮ್ಮ ತಯಾರಾಗಿದೆ. ಆ ಲೋಕಾಯುಕ್ತ ವರದಿಯಲ್ಲಿ ಅವ್ರು ಏನಾದರೂ ಇವ್ರದ್ದೇನು ಪಾತ್ರ ಇಲ್ಲ ಅಂತನ್ನೋದೇನಾದರೂ ಬಂತು ಅಂತಂದರೆ ಇವ್ರ ಮುಖಕ್ಕೆ ಮಸಿ ಬಳ್ಕೊಂಡು ಓಡಾಡಬೇಕು ಅಂತ ಒಂದು ಪರಿಸ್ಥಿತಿ ಅವ್ರಿಗೆ ಬರ್ತದೆ. ಅದೇ ರೀತಿ ಅವರನ್ನು ನಾವು ಉಳಿಸ್ಕೊಳ್ಬೇಕಾಗ್ತದೆ. ನಮಗಾಗಿ ಅವರು ಭಾಳಷ್ಟು ಕಾರ್ಯಕ್ರಮಗಳು ಕೊಟ್ಟಾಗ ನಾವು ಅವರ ಒಂದು ಶಕ್ತಿಯನ್ನು ನಾವು ಹೆಚ್ಚಿಸಬೇಕೇ ಹೊರತು ಬೇರೆ ಬೇರೆ ನಾವು ಬೇರೆಯವರಿಗೂ ಹೋಲಿಸಿ ನೋಡಿದಾಗ ನಮಗಾಗಿ ಕೊಟ್ಟಂಥವ್ರನ್ನ ನಾವು ಉಳಿಸ್ಕೊಳ್ಬೇಕಾಗ್ತದೆ. ಏನು ಈ ಬಿಜೆಪಿ ಜಾತ್ಯತೀತ ಜನತಾದಳ ಅಂತ ಇಟ್ಕೊಂಡ ಹೆಸರನ್ನ ಒಂದು ಜಾತಿವಾದ, ಜಾತಿ ಏನೋ ಒಂದು ಧರ್ಮದ ಒಂದು ಹೆಸರಲ್ಲಿ ರಾಜಕೀಯ ಮಾಡ್ತಕ್ಕಂಥ ಬಿಜೆಪಿ, ಆ ಧರ್ಮಗಳ ಮಧ್ಯೆ ಒಡಕನ್ನುಂಟು ಮಾಡ್ತಿರ್ತಕ್ಕಂತಹ ಬಿಜೆಪಿ ಜೊತೆ ಸೇರ್ಕೊಂಡು ಇವರು ಜಾತ್ಯತೀತ ಅಂತ ಯಾಕೆ ಹೆಸರು ಇಟ್ಕೊಂಡವ್ರೆ ಇನ್ನೂ ಗೊತ್ತಿಲ್ಲ. ಬದಲಾವಣೆ ಆದರೂ ಮಾಡ್ಕೋಬೇಕು, ಇಲ್ಲ ಅಂತಂದ್ರೆ ಆ ಪಕ್ಷದಲ್ಲಿ ವಿಲೀನ ಆಗ್ಬಿಡ್ಬೇಕು. ಇವರು ವಿಲೀನ ಆಗಿ ಆ ಒಂದು ಪಕ್ಷದ ಜೊತೆ ಅವರ ಸಿದ್ಧಾಂತಗಳನ್ನು ನಾವು ಒಪ್ಕೊಂಡು ಆ ಬಿಜೆಪಿ ಪಕ್ಷ ಸೇರ್ಕೊಂತಿದ್ದೀವಿ ಪೂರ್ತಿ ಜನತಾದಳ ಅಂತ ಹೇಳ್ಬಿಟ್ರೆ ಆವಾಗಾದರೂ ಅವರು ನಾವು ನೆಮ್ಮದಿಯಾಗಿರ್ಬೋದೇನೋ ಅಂತ ನಮ್ಮ ಒಂದು ಊಹೆ.
ನಾವು ಉಳಿಸಿಕೊಳ್ಬೇಕಾಗ್ತದೆ ಎಲ್ಲ.
ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ ಮುಂದಾಳತ್ವದಲ್ಲಿ 5ನೇ ತಾರೀಕು ಸ್ವಾಭಿಮಾನಿ ಸಮಾವೇಶ, ರಾಜ್ಯದ ಶೋಷಿತ ವರ್ಗದ ಸಮಾವೇಶ ನಡೀತಾ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಜನರನ್ನು ಸೇರಿಸ್ತಕ್ಕಂಥದ್ದು, ಹೆಚ್ಚಿನ ಜನರನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದಕ್ಕೆ ನಾವೆಲ್ಲ ತಯಾರಿ ನಡೆಸಿದ್ದೇವೆ. ಆ ದಿಕ್ಕಿನಲ್ಲಿ ಎಲ್ಲ ಕಡೆಯಿಂದನೂ ಸಭೆಗಳನ್ನ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿ ಬಂದು ಒಂದು ಸಭೆಗಳನ್ನ ಮಾಡಿ ಎಲ್ಲವನ್ನು ಮಾಡಿ ಹೋಗಿದ್ದಾರೆ.
ಕ್ಯಾಮ್ರಾ ನೋಡಿ ಅಣ್ಣ.
ಆದರೂ ಆ ಸ್ಪಷ್ಟ ಸೂಚನೆ ಮೇರೆಗೆ ಏನು ನಿನ್ನೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬರು, ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಆ ಸಭೆಯನ್ನು ಯಶಸ್ವಿಗೊಳಿಸ್ಕೊಡ್ಲೇಬೇಕು, ಮಂಡ್ಯ ಜಿಲ್ಲೆಯಿಂದ ಕನಿಷ್ಠ 50,000 ಜನ ಬರಲೇಬೇಕು ಅನ್ನುವಂಥ ಸ್ಪಷ್ಟವಾದಂಥ ಸೂಚನೆಗಳು ಕೊಟ್ಟಿದ್ದಾರೆ. ಅದಕ್ಕೆಲ್ಲ ತಯಾರಿಯನ್ನು ಮೊದಲೇ ಮಾಡಿದ್ದೀವಿ. ಅವ್ರಿಗೆ ಮಾತು ಕೊಟ್ಟಿದ್ದೀವಿ, 50,000 ಮಿನಿಮಮ್ 50,000 ಜನಕ್ಕನ್ನು ಕರ್ಕೊಂಡು ಬಂದೇ ಬರ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ವಿ. ಅದಕ್ಕೋಸ್ಕರ ಈ ಸಭೆ ಅಷ್ಟೆ.
ಸರ್, ಒಂದಷ್ಟು ಟೀಕೆಗಳು ಕೂಡ ವ್ಯಕ್ತವಾಗಿದ್ದಾವೆ ನಿಮ್ಮ ಒಂದು ಶಾಸಕರ
ಟೀಕೆ ಸಹಜ. ಟೀಕೆ ಇಲ್ಲ ಅಂದರೆ ಯಾವುದನ್ನು ಎಲ್ಲನೂ ನಾವು ಸ್ವಾಗತ ಮಾಡ್ತೀವಿ, ಟೀಕೆಯನ್ನು ಸ್ವಾಗತ ಮಾಡ್ತೀವಿ.
ಪಕ್ಷದ ವತಿಯಿಂದನೇ ಸಮಾವೇಶ ಮಾಡ್ತಾ ಇದ್ದಾರೆ.
ಆ ಪಕ್ಷದ ವತಿಯಿಂದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಡೆದಂಥ ದೆಹಲಿಯಲ್ಲಿ ನಡೆದಕ್ಕಂಥ ಸಭೆಯಲ್ಲಿ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಅವರೆಲ್ಲರೂ ಕೂತು ಚರ್ಚೆ ಮಾಡಿ ಈ ಸಭೆಯನ್ನು ಮಾಡಲೇಬೇಕು, ನಾವು ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಆ ಸಭೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಭಾಗವಹಿಸ್ತಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಗವಹಿಸ್ತಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳು ಇರ್ತಾರೆ, ರಾಜ್ಯದ ಉಸ್ತುವಾರಿ ಕಾರ್ಯದರ್ಶಿಗಳನ್ನು ಸುರ್ಜೇವಾಲಾ ಸಾಹೇಬರು ಇರ್ತಾರೆ, ಎಲ್ಲ ಇರ್ತಾರೆ.
ಇದರ ಉದ್ದೇಶ ಏನು ಸರ್, ಸಮಾವೇಶದ ಉದ್ದೇಶ?
ನಮ್ಮ ಪಕ್ಷದ ಅಸ್ತಿತ್ವ ಏನು ದಿನನಿತ್ಯ ನಮ್ಮ ಪಕ್ಷದ ಮೇಲೆ, ನಮ್ಮ ಪಕ್ಷದ ಮುಖ್ಯಮಂತ್ರಿಗಳ ಮೇಲೆ ನಡೀತಕ್ಕಂಥ ಒಂದು ಸುಳ್ಳು ಆಪಾದನೆಗಳ ವಿರುದ್ಧ ನಮ್ಮ ಧ್ವನಿಯನ್ನು, ನಮ್ಮ ದನಿ ಏನಿದೆ ಆ ದನಿಯನ್ನು ಧ್ವನಿಯಾಗಿ ಅವತ್ತು ತೋರಿಸ್ತಾ ಇದೆ. ಓಕೆ.
12/2024ನೇ ಗುರುವಾರ ಹಾಸನದಲ್ಲಿ ಪ್ರದೇಶ್ ಕಾಂಗ್ರೆಸ್ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸ್ವಾಭಿಮಾನಿ ಸಮಾವೇಶದಲ್ಲಿ ಮಂಡ್ಯ ಜಿಲ್ಲೆಯಿಂದ ಸುಮಾರು 25ರಿಂದ 30 ಸಾವಿರ ನಮ್ಮ ಶೋಷಿತ ಸಮುದಾಯದ ಜನರು ಭಾಗವಹಿಸಲು ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಶಾಸಕರುಗಳು ಇದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆದ್ದರಿಂದ ಮತ್ತೊಮ್ಮೆ ನಿಮ್ಮ ಮುಖಾಂತರ ನನ್ನ ಸಮಸ್ತ ಶೋಷಿತ ಸಮುದಾಯದ ಮಂಡ್ಯ ಜಿಲ್ಲೆಯ ಎಲ್ಲ ಜನರಲ್ಲಿ ಕೇಳ್ಕೊಳ್ತೇನೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.